ಎಲ್ಲ ಸಹೃದಯರಿಗೆ ಶುಭೋದಯ. ಚೇತನ ಸಾಹಿತ್ಯ ಸಂಸ್ಥೆ ಹಾಗೂ ದಲಿತ ಸಾಹಿತ್ಯ ಪರಿಷತ್ತು ವಿಜಯನಗರ ಜಿಲ್ಲಾ ಘಟಕದ ಸಹಯೋಗದಲ್ಲಿ ಕನ್ನಡ ನಾಡಿನ ವರಕವಿ, ಲೋಕದ ಕಾವ್ಯಗಾರುಡಿ ದರಾ ಬೇಂದ್ರೆಯವರ 130ನೇ ಜನ್ಮ ದಿನಾಚರಣೆಯನ್ನು ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಈ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಮೊದಲನೇದಾಗಿ ಎಲ್ಲ ಸಹೃದಯ ಬಂಧುಗಳಿಗೆ ವರಕವಿ ಬೇಂದ್ರೆಯವರ ಜಯಂತಿಯ ಶುಭಾಶಯಗಳನ್ನ ಅರ್ಪಿಸ್ತಾ ನುಡಿಪೀಠಕ್ಕೆ ಇದೀಗ ಈ ಒಂದು ಕಾರ್ಯಕ್ರಮಕ್ಕೆ ವಿಶೇಷ ಉಪನ್ಯಾಸವನ್ನ ನೀಡಲಿರುವಂತಹ ಪ್ರೊಫೆಸರ್ ಮಂಟಪಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ತಮ್ಮೆಲ್ಲರ ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸತಕ್ಕಂತಹ ಸಂಸ್ಥಾಪಕ ಅಧ್ಯಕ್ಷರು, ಸಂಗೀತ ಭಾರತಿ ಶ್ರೀ HP Kallambhat sir ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕ ಆಹ್ವಾನ. ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಸೋದಾ ವಿರೂಪಾಕ್ಷ ಅವರು ಆಗಮಿಸಿದ್ದಾರೆ. ಅವರು ಕೂಡ ನುಡಿಪೀಠಕ್ಕೆ ಆಹ್ವಾನ ಮಾಡ್ತಾ ಇದ್ದೇನೆ. ಅವರೆಲ್ಲರಿಗೂ ಕೂಡ ಪ್ರೀತಿಪೂರ್ವಕ ಆಹ್ವಾನವನ್ನ ಈ ಕಾರ್ಯಕ್ರಮಕ್ಕೆ ಶ್ರೀ ಕಲ್ತಾರ್ ಸರ್ ಅವರು ಕೂಡ ನುಡಿಮಂಟಪಕ್ಕೆ ಆಗಮಿಸಲು ಕೋರ್ತಾ ಇದ್ದಾರೆ. ದಯಮಾಡಿ ಚಪ್ಪಾಳೆಯೊಂದಿಗೆ ಅವರನ್ನ ಆಹ್ವಾನ. ಪ್ರೀತಿಯ ವಿದ್ಯಾರ್ಥಿಗಳೇ, ಒಂದು ಪಟ್ಟದ ಕುದುರೆ ಸಂಚಲನದ ಜೊತೆಗೆ ಸಾಹಿತ್ಯಾತ್ಮಕ ಸಾಂಸ್ಕೃತಿಕ ನೆಲೆಗಟ್ಟನ್ನ ರೂಢಿಸುವ ನಿಟ್ಟಿನಲ್ಲಿ ನಮ್ಮ ಯುಗದ ಕವಿ ಬೇಂದ್ರೆ ಅವರು ಸಾರ್ಥಕ್ಯವನ್ನು ಮೆರೆದಿದ್ದಾರೆ. ಇವತ್ತಿಗೂ ಕೂಡ 130ನೇ ಜನ್ಮ ದಿನಾಚರಣೆ ಇವತ್ತಿಗೂ ಕೂಡ ಅವರು ಚಿರಕಾಲ ನಮ್ಮ ಹೃದಯದಲ್ಲಿ ಇದ್ದಾರೆ. ಕನ್ನಡ ಸಾರಸ್ವತರ ಹೃದಯ ಸಿಂಹಾಸನದಲ್ಲಿ ವಿರಾಜಮಾನರಾಗಿದ್ದಾರೆ ಅಂತಂದ್ರೆ ಉತ್ಪ್ರೇಕ್ಷೆ ಆಗಲ್ಲ. ಹಾಗಾಗಿ ಇವರ 130ನೇ ಈ ಜಯಂತಿಯ ಪ್ರಯುಕ್ತವಾಗಿ ಮೊದಲಿಗೆ ಪ್ರಾರ್ಥನೆಯನ್ನ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿ ವೃಂದದವರು ನೆರವೇರಿಸಿಕೊಡ್ಬೇಕು.
ಬೆಳಗಾಗಿಸು ಹೇ ಶಾರದೆ, ನಾಳೆಗಳ ದಾರಿಯಲಿ ನಂಬಿಕೆಯನು ಆ ದೈವದ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಈ ಬಾಳನು ಬೆಳಗಾಗಿಸು ಹೇ ಶಾರದೆ.
ನಮ್ಮ ನಲ್ಮೆಯ ಉಪನ್ಯಾಸಕರು ಶ್ರೀಮತಿ ಪಾರ್ವತಿ ಮೇಡಮ್ ಅವರು ದಯವಿಟ್ಟು ವೇದಿಕೆಗೆ ಆಗಮಿಸಿಕೊಡ್ತಾ ಇದ್ದಾರೆ.
ವಿದ್ಯಾರ್ಥಿಗಳೇ, ದೇವರ ಜಯಂತಿ ಈ ಸಂದರ್ಭದಲ್ಲಿ ಸರ್ವರನ್ನ ಸ್ವಾಗತಿಸುವ ಸುಸಮಯ. ಈ ಒಂದು ಕಾರ್ಯಕ್ರಮದ ಉದ್ಘಾಟಕರಾಗಿ ಮುಖ್ಯ ಅತಿಥಿಗಳಾಗಿ ಕೂಡ ಆಗಮಿಸಿರ್ತಕ್ಕಂತಹ ಶ್ರೀ HP Kallambhat sir ಅವರಿಗೆ ಪುಷ್ಪ ಕೊಡುವುದರ ಮುಖೇನವಾಗಿ ಸ್ವಾಗತವನ್ನ ಅರ್ಪಿಸೋಣ. ಜೋರಾದ ಚಪ್ಪಾಳೆ ಕೂಡ ಜೊತೆಯಾಗಲಿ. ಸ್ವಾಗತ ಸರ್ ತಮಗೆ. ಹಾಗೇನೆ ಈ ದಿನದ ವಿಶೇಷ ಉಪನ್ಯಾಸವನ್ನ ಬೇಂದ್ರೆಯವರ ಅವರ ಜೀವನದ ಮೈಲಿಗಲ್ಲುಗಳನ್ನ, ಸಾಧನೆಯನ್ನ ನಮ್ಮೆಲ್ಲರೂ ಕೂಡ ಸಾಹಿತ್ಯಾತ್ಮಕವಾಗಿ ತಿಳಿಸಿಕೊಡ್ಲಿಕ್ಕೆ ನಮ್ಮೊಟ್ಟಿಗೆ ಇರ್ತಕ್ಕಂತಹ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿರ್ತಕ್ಕಂತಹ ಪ್ರೊಫೆಸರ್ you Raghavendra Rao sir ಅವರು, ನಿವೃತ್ತ ಪ್ರಾಚಾರ್ಯರು, ಥಿಯೋಸಫಿಕಲ್ ಮಹಿಳಾ ಕಾಲೇಜ್, ಇವರಿಗೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಹಾಗೆಯೇ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ಡಾಕ್ಟರ್ ದಯಾನಂದ್ ಕಿನ್ನಳ್ ಸರ್ ಅವರು, ಮಾನ್ಯ ಉಪನ್ಯಾಸಕರು ಮತ್ತು ಜಿಲ್ಲಾಧ್ಯಕ್ಷರು, ದಲಿತ ಸಾಹಿತ್ಯ ಪರಿಷತ್ ವಿಜಯನಗರ, ಇವರಿಗೆ ಪುಷ್ಪದ ಮುಖೇನವಾಗಿ ಮತ್ತು ನಿಮ್ಮ ಚಪ್ಪಾಳೆ ಮುಖೇನ ಸ್ವಾಗತ, ಸುಸ್ವಾಗತ. ಅದೇ ರೀತಿಯಲ್ಲಿ ಚೇತನ ಸಾಹಿತ್ಯ ಸಂಸ್ಥೆಯ ಸಂಸ್ಥಾಪಕರು ಮತ್ತು ಬೇಂದ್ರೆ ಮತ್ತು ಕುವೆಂಪು ಅಂದ್ರೆ ಅವರಿಗೆ ಪಂಚಪ್ರಾಣ ಜಮನಾಥ್ ಸರ್ ಅವರಿಗೆ ಪ್ರೀತಿಪೂರ್ವಕ ಸ್ವಾಗತ, ಸುಸ್ವಾಗತ. ಹಾಗೆ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಮಾನ್ಯ ಕಾರ್ಯದರ್ಶಿಗಳು ಶ್ರೀ ಸೋದಾ ವಿರೂಪಾಕ್ಷ ಗೌಡರು ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದೇವೆ ಪುಷ್ಪ ಕೊಡುವುದರ ಮುಖೇನವಾಗಿ. ಕ್ಷಮೆ ಇರಲಿ ಸರ್. ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಇನ್ನೊಂದು ತೊಲೆಗಂಬ ನಮ್ಮ ಕಾರ್ಯದರ್ಶಿ ಉಮಾ ಮಹೇಶ್ವರ್ ಸರ್ ಅವರಿಗೆ ಪ್ರೀತಿಪೂರ್ವಕ ಸ್ವಾಗತ ಮತ್ತು ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಕೂಡ ಸಾಧ್ಯ ಆಗಿದೆ. ಅದೇ ರೀತಿಯಲ್ಲಿ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂತಹ ಶ್ರೀ ಕಲ್ತಾಳ್ ಸರ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರೋಣ ಪುಷ್ಪ ಕೊಡುವುದರ ಮುಖೇನವಾಗಿ. ಜೋರಾದ ಚಪ್ಪಾಳೆ ಕೂಡ ಈ ಸಂದರ್ಭದಲ್ಲಿ ಜೊತೆಯಾಗಲಿ. ಹಾಗೇನೆ ಶ್ರೀಮತಿ ಪಾರ್ವತಿ ಮೇಡಮ್ ಅವರು, ಮಾನ್ಯ ಉಪನ್ಯಾಸಕರು, ಇವರಿಗೂ ಕೂಡ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ನಾವು ಕೋರೋಣ. ಚಪ್ಪಾಳೆ ಅಷ್ಟೇ ಬರಬೇಕು, ಮಾತು ಬರಬಾರ್ದು. ಅದೇ ರೀತಿಯಲ್ಲಿ ಈ ಒಂದು ಕಾರ್ಯ ಎಲ್ಲರೂ ಕೂಡ ಆಲಿಸುವಂತೆ ಪ್ರೇರೇಪಿಸಲಿಕ್ಕೆ ನಮಗೆ ಆಕಾಶವಾಣಿ ಉದ್ಘೋಷಕರು ಮತ್ತು ಗಾಯಕರಾಗಿರ್ತಕ್ಕಂಥ ಶ್ರೀಮತಿ ಪೂರ್ಣಿಮಾ ಗುರುರಾಜ್ ಮೇಡಮ್ ಅವರು ಕೂಡ ಆಗಮಿಸ್ತಾರೆ. ಅವರಿಗೆ ವೇದಿಕೆಗೆ ಆಹ್ವಾನ ನೀಡ್ತಾ ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ದಯವಿಟ್ಟು ಮೇಡಮ್ ಅವ್ರನ್ನ ಆಹ್ವಾನ ಮಾಡ್ತಾ ನಮ್ಮ ವಿದ್ಯಾರ್ಥಿನಿಯವರಿಂದ ಒಂದು ಪ್ರೀತಿಪೂರ್ವಕ ಸ್ವಾಗತವನ್ನ ಪುಷ್ಪ ಕೊಡುವುದರ ಮುಖೇನವಾಗಿ ಕೋರೋಣ.
ಬೇಂದ್ರೆಯವರ 130ನೇ ಜನ್ಮ ಜಯಂತಿಯಂದು ಇವತ್ತು ಅವರ ಭಾವಚಿತ್ರಕ್ಕೆ ಪುಷ್ಪ ನಮನದೊಂದಿಗೆ ಉದ್ಘಾಟನೆ ನಡೀತದೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ನಮ್ಮ ವೇದಿಕೆಯ ಮುಖ್ಯ ಅತಿಥಿಗಳಾಗಿರ್ತಕ್ಕಂತಹ ಶ್ರೀ HP Kallambath sir ಅವರು, ಅವರೊಟ್ಟಿಗೆ ಎಲ್ಲ ಗಣ್ಯಮಾನ್ಯರು ಸಹಕರಿಸಿ ಪುಷ್ಪ ನಮನದೊಂದಿಗೆ ಈ ಒಂದು ಉದ್ಘಾಟನಾ ಕಾರ್ಯಕ್ರಮವನ್ನ ಸಂಪೂರ್ಣಗೊಳಿಸಬೇಕು ಅಂತ ಹೇಳಿ ಎಲ್ಲರಲ್ಲಿ ವಿನಂತಿ ಮಾಡ್ತಾ ಇದ್ದೀವಿ. ಹಾಗೆ ನಮ್ಮ ಕವಿ ಮಿತ್ರರು, ನಮ್ಮ ಸಾಹಿತ್ಯ ಪರಿಷತ್ತಿಗೆ, ಕನ್ನಡ ಸಾಹಿತ್ಯಕ್ಕೆ ಉದಯೋನ್ಮುಖರಾಗಿ ಬೆಳೀತಿರ್ತಕ್ಕಂಥ ಲೇಖಕರಾಗಿರ್ತಕ್ಕಂಥ ಶ್ರೀ ಯರಿಸ್ವಾಮಿ ಸರ್ ಅವರು ಕೂಡ ಆಗಮಿಸಿದ್ದಾರೆ. ಈ ಉದ್ಘಾಟನಾ ಕಾರ್ಯಕ್ರಮದಲ್ಲಿ ತಾವು ಕೂಡ ಜೊತೆ ಆಗ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀವಿ. ಇಲ್ಲ, ಅಂತಹ ಕಷ್ಟಗಳನ್ನ ಕಂಡುಂಡು ತಮಗ ತಲ್ಲಣ ಹೇಳಿ ಸದಾ ಸಮರಸದಿಂದ ಸಾಮರಸ್ಯದಿಂದ ಇರೋಣ ಅಂತ ಹೇಳಿ ಕಾರ್ಯಕ್ರಮ. ಅಂತಹ ಬೇಂದ್ರೆಯವರ ಭಾವಚಿತ್ರಕ್ಕೆ ಪುಷ್ಪ ನಮನದಲ್ಲಿ ಎಲ್ಲ ಗಣ್ಯರು ಕೂಡ ಉದ್ಘಾಟಿಸ್ತಾ ಇದ್ದಾರೆ ಕಾರ್ಯಕ್ರಮ. ಇದೊಂದು ಅರ್ಥಪೂರ್ಣ ಉದ್ಘಾಟನಾ ಕಾರ್ಯಕ್ರಮ ಅಂತ ಹೇಳ್ಬೋದು. ರಾಘವೇಂದ್ರ ಸರ್ ಅವರು ಕೂಡ ಜೊತೆ ಆಗ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದ್ದೀನಿ.
ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ 130ನೇ ಜನ್ಮದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ, ವಿದ್ಯಾರ್ಥಿಗಳೇ, ನಿಮಗೆ ಕೆಲವೊಂದು ಮುಂದೆ ಸ್ಪರ್ಧಾತ್ಮಕ ಪರೀಕ್ಷೆಗಳು ಬರ್ಬೋದು ತಾನೆ, ಇವನ್ನೆಲ್ಲ ಎದುರಿಸ್ಬೇಕಾಗತ್ತೆ. ಆ ನಿಟ್ಟಿನೊಳಗೆ ನಮ್ಮ ಕನ್ನಡ ನಾಡಿನ ಪರಂಪರೆಯ ಅನೇಕ ಸಾಹಿತಿಗಳು, ಸಂಗೀತಗಾರರು, ಹಾಗೆಯೇ ಕಲಾವಿದರು ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಅವರ ಪರಿಚಯಾತ್ಮಕ ಕಾರ್ಯಕ್ರಮವನ್ನು ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದು ಕವನ ಹೇಳಿ ನಿಮಗೆ ಮನೋದಟ್ಟು ಮಾಡ್ತೀನಿ ಅದನ್ನು. ಅಕ್ಕಿಯೊಳಗನ್ನವನ್ನು ಮೊದಲಾರು ಕಂಡವನು, ಅಕ್ಕರದ ಬರಹಕ್ಕೆ ಮೊದಲಿಗಾದ ನಾರು, ಲೆಕ್ಕವಿರಿಸಿಲ್ಲ ಜಗತನ್ನಾದಿ ಬಂಧುಗಳ ದಕ್ಕುವುದೇ ದಸೆ ನಿನಗೆ ಮಂಕುತಿಮ್ಮ ಅಂತ ಹೇಳ್ತಾರೆ. ಏನು ಇದನ್ನ ಯಾಕೆ ನಾನು ಇಲ್ಲಿ ಪ್ರಸ್ತಾಪ ಮಾಡಿದೆ ಅಂತ ಬಹುಶಃ ನಿಮಗೆಲ್ಲ ಅಕ್ಕಿಯೊಳಗೆ ಅನ್ನವನ್ನು ಮೊದಲಾರು ಕಂಡವನು ಯಾರಿಗೂ ಗೊತ್ತಿಲ್ಲ ತಾನೆ. ಅಕ್ಕಿ ಮೊದಲು ಯಾರು ಅದನ್ನ ಕಂಡುಹಿಡಿದ್ರಂತ ಯಾರಿಗೂ ಗೊತ್ತಿಲ್ಲ. ಅಕ್ಕರ ಅಂದ್ರೆ ಅಕ್ಷರ, ಅಕ್ಷರವನ್ನ ಮೊದಲು ಯಾರು ಕಂಡುಹಿಡಿದ್ರು ಅಂತ ಯಾರಾದ್ರೂ ಹೇಳ್ತೀರಾ? ಗೊತ್ತಿಲ್ಲ. ಹೀಗೆ ನಿಮ್ಮ ನಿಮ್ಮಲ್ಲಿರುವಂತಹ ಪ್ರತಿಭೆಗಳು ಯಾರ್ಯಾರು ಇದಿರೋ ನಮಗೆ ಗೊತ್ತಿಲ್ಲ. ನೀವೆಲ್ಲರೂ ಬಹಳ ಶಾಂತತೆಯಿಂದ ಕೂತ್ಕೊಂಡಿರಿ. ಎಲ್ಲರೂ ಇದೇ ರೀತಿ ಕೊನೆಯ ತನಕ, ವಂದನಾರ್ಪಣೆ ಮುಗಿಯೋ ತನಕ ಹೀಗೆ ಕೂಡ್ತೀರಿ ಅನ್ನುವಂತಹ ಒಂದು ಆಶಯವನ್ನು ನಾನು ಇಟ್ಟುಕೊಂಡು ಮತ್ತೊಮ್ಮೆ ಬೇಂದ್ರೆಯವರ ಜನ್ಮದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ನನ್ನ ಪ್ರಾಸ್ತಾವಿಕ ನುಡಿಗಳಿಗೆ ವಿರಾಮ.
ಬಂಧುಗಳೇ, ಚೈತನ್ಯವನ್ನು ಮೂಡಿಸಲಿಕ್ಕೆ ಅವಿರತ ಶ್ರಮಿಸುತ್ತಿರುವಂತಹ ಶ್ರೀ HM Jambunath sir ಅವರು, ಚೇತನ ಸಾಹಿತ್ಯ ಸಂಸ್ಥೆಯ ಸಂಸ್ಥಾಪಕರು, ಅವರ ಪ್ರಾಸ್ತಾವಿಕ ನುಡಿಗಳಿಗೆ ಧನ್ಯವಾದಗಳು. ಇದೀಗ ಕಾರ್ಯಕ್ರಮದ ಉದ್ಘಾಟನೆಗೆ ಹೃದಯರು ನಾಗರಾಜ್ ಪತ್ತಾರ್ ಸರ್ ಅವರು, ನಿವೃತ್ತ ಉಪನ್ಯಾಸಕರ ಅನ್ನಂಗಿಲ್ಲ ಅವ್ರನ್ನ, ಯಾಕಂದ್ರೆ ಇಂಪಾದ ಗಾಯನದೊಂದಿಗೆ ನಮ್ಮನ್ನೆಲ್ಲ ಮನಸೂರೆಗೊಳ್ಳುವಂತವರು, ಅವ್ರನ್ನೂ ಕೂಡ ಈ ವೇದಿಕೆಗೆ ಪ್ರೀತಿಪೂರ್ವಕವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಜೋರಾದ ಚಪ್ಪಾಳೆ ಕೂಡ ಸಾಧ್ಯವಾಗಿ. ಇದೇ ನಿಮ್ಮ ಕಾಲೇಜಿನ ಉಪನ್ಯಾಸಕರಾಗಿ ನಿವೃತ್ತಿಗೊಂಡು ಆದ್ರೂ ಕೂಡ ಪ್ರವೃತ್ತಿಯಿಂದ ಸದಾ ಕಾಲ ಅವರು ಸ್ಫೂರ್ತಿಯನ್ನು ತುಂಬುತ್ತಾ ಇರ್ತಾರೆ. ಅವರಿಗೆ ಸ್ವಾಗತವನ್ನ ಕೋರ್ತಾ ಇದ್ದೇವೆ. ಪುಷ್ಪ ನಮನವನ್ನು ಅರ್ಪಿಸುವುದರ ಮುಖೇನವಾಗಿ ಉದ್ಘಾಟಿಸಿದಂತಹ ಸನ್ಮಾನ್ಯ ಶ್ರೀ HP Kalambad sir ಅವರು ಉದ್ಘಾಟನಾ ನುಡಿಗಳನ್ನು ಅರ್ಪಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಸವಿನಯ ಕೋರ್ತೇನೆ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಎಲ್ಲ ನನ್ನ ದೈವತ್ವದ ಮನಸ್ಸುಗಳಿಗೆ ಹೃದಯಪೂರ್ವಕವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಬಹಳ ತಾಳ್ಮೆಯಿಂದ ಕುಳಿತಂತಹ ನಿಮ್ಮೆಲ್ಲರಿಗೂ ಕೂಡ ಇನ್ನೂ 1 ಗಂಟೆಗಳ ಕಾಲ ಈ ವಿಶೇಷ ಕಾರ್ಯಕ್ರಮವನ್ನು ನಮ್ಮ ಚೇತನ ಸಾಹಿತ್ಯ ಸಂಸ್ಥೆ ದಲಿತ ಸಾಹಿತ್ಯ ಪರಿಷತ್ತು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದೆ. ನೀವೆಲ್ಲರೂ ಕೇಳಬೇಕು. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಪ್ರೊಫೆಸರ್ you Raghavendra sir ಅವರ ಮಾತುಗಳನ್ನು ಕೇಳಬೇಕು. ಆಮೇಲೆ ನಮ್ಮ ಆಕಾಶವಾಣಿ ಸಹೋದರಿ ಪೂರ್ಣಿಮಾ ಗುರುರಾಜ್ ಅವರು ಆಗಮಿಸಿದ್ದಾರೆ. ಬೇಂದ್ರೆಯವರ ಹಾಡುಗಳನ್ನ ಅವರ ಧ್ವನಿಯಲ್ಲಿ ನೀವು ಕೇಳಬೇಕು ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಯಾವುದೇ ಬೇಂದ್ರೆಯವರ ಜೀವನ ಸಾಹಿತ್ಯವನ್ನ ನಾವೆಲ್ಲರೂ ವಿದ್ಯಾರ್ಥಿಗಳು, ನಾವೆಲ್ಲ ಇದ್ದೀರಲ್ಲ, ನಾವೆಲ್ಲರೂ ಕೂಡ ಓದಬೇಕು. ಕುವೆಂಪು ಆಗಿರ್ಬೋದು, ಬೇಂದ್ರೆಯವರಾಗಿರ್ಬೋದು, GS ಶಿವರುದ್ರಪ್ಪನವರಾಗಿರ್ಬೋದು, KS ನರಸಿಂಹಸ್ವಾಮಿಯವರಾಗಿರ್ಬೋದು, ಈ ಇವರೆಲ್ಲರ ಒಂದು ಕವಿ ಕಾವ್ಯ ಪರಿಚಯಗಳನ್ನು ಮಾಡುವಂತಹ ಒಂದು ಏಕೈಕ ಸಂಸ್ಥೆ ಅಂದ್ರೆ ಅದು ಚೇತನ ಸಾಹಿತ್ಯ ಸಂಸ್ಥೆ. ನನ್ನ ಮಿತ್ರನಾದಂತಹ ಜಂಬಣ್ಣ ಅವರು. ಇದನ್ನು ದೂರದ ಹಾದಿ, ಎಷ್ಟೋ ದೂರದ ಹಾದಿ, ಪ್ರೀತಿಯಲ್ಲಿ ಬಂದಿರುವೆ, ಕಾರಣವನರಿಯೇ ಈ ಮುನಿಸುತ್ತರವೇ. ಆ
ಸಂಗೀತದ ಎರಡು ನದಿಗಳ ಸಂಗಮ ಅಂತ ಹೇಳಿದ್ರೆ ತಪ್ಪಾಗಿತರನಾಗಿಸಿದ HP Kalambad sir ಅವರಿಗೆ ಧನ್ಯವಾದ ಅರ್ಪಿಸ್ತಾ, ಇದೀಗ ನಾವು ಎಲ್ಲರೂ ಕೂಡ ಕಾತರರಾಗಿದ್ದೇವೆ ನಮ್ಮ ಕಿವಿಗಳನ್ನ ಅತ್ತ ಚಿತ್ತ ಹರಿಸುವಂತ. ಇದೀಗ ವಿಶೇಷ ಉಪನ್ಯಾಸವನ್ನ ನಮ್ಮ ನಲ್ಮೆಯ ಗುರುಗಳು ಪ್ರೊಫೆಸರ್ you Raghavendra Rao sir ಅವರು ಸುಸಂಪನ್ನಗೊಳಿಸಿ ನಮ್ಮೆಲ್ಲರನ್ನ ಸಾಹಿತ್ಯ ಲೋಕಕ್ಕೆ ಕೊಂಡೊಯ್ಯಬೇಕು, ಬೇಂದ್ರೆಯವರ ಆದರ್ಶದ ಸಾಹಿತ್ಯದ ದಿಗಂತಕ್ಕೆ ಕೊಂಡೊಯ್ಯಬೇಕು ಅಂತೇಳಿ ಅವರಲ್ಲಿ ಕೋರ್ತೇನೆ.
ಶ್ರೀ ಗುರುಭ್ಯೋ ನಮಃ. ಬೇಂದ್ರೆ ಅವರ ಈ ಕಾರ್ಯಕ್ರಮದ 130ನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದ ವೇದಿಕೆಯ ಮೇಲಿರುವಂಥ ಮಾತು ಕಡಿಮೆ ಮಾಡೋಣ, ಮಾತು ಕೃತಿ ಹೇಳ್ತೀವಿ, ಮಾತು ಕೃತಿ ಅಂತ. ಅಲ್ಲಿ ಮಾತು ಕಡಿಮೆಯಾಗಿ ಕೃತಿ ಹೆಚ್ಚಾದಾಗ ಅದಕ್ಕೆ ಏನಾಗ್ತದೆ? ನರನಾಡಿಗಳ ಎಲ್ಲ ನರನಾಡಿಗಳ ಅಧ್ಯಾತ್ಮದ ಹಿನ್ನೆಲೆಯಲ್ಲಿ ನಾಲ್ಕು ತಂತಿ ಅಂತ. ನಾನು, ನೀನು, ಆನು, ತಾನು ಅಂತ ಹೇಳ್ತಾರೆ. ನಾನು, ನೀನು, ಆನು, ತಾನು ಎಲ್ಲವೂ ವಿಶ್ವ ಎಲ್ಲ ಬಂತು ಅಂತ. ಆ ನಾಲ್ಕು ತಂತಿಗಳನ್ನ ಇಲ್ಲಿ ಮೀಟಿದ್ದಾರೆ ಕವಿ. ನಾಲ್ಕು ತಂತಿ, ಅದಕ್ಕೆ ಜ್ಞಾನಪೀಠ ಪ್ರಶಸ್ತಿ. ಮುಂದೆ ವಿ ಕೃ ಗೋಕಾಕ್. ಅವರು ಯಾವುದು? ಚಂದ್ರಶೇಖರ್ ಕಂಬಾರ. ನೆಕ್ಸ್ಟ್ ಬಾ ಇಲ್ಲಿ ಬಾ, ಹೇಳ್ತಾರೆ.
V. Kru Gokak, Girish Karnad, G. S. Shivarudrappa, U. R. Ananthamurthy.
Kuvempu, Bendre, Masti Venkatesha Iyengar, V. Kru Gokak, ಆಮೇಲೆ ಅನಂತಮೂರ್ತಿ, ಗಿರೀಶ್ ಕಾರ್ನಾಡ್, ಚಂದ್ರಶೇಖರ್ ಕಂಬಾರ. ಇಷ್ಟು ಜನ ಜ್ಞಾನಪೀಠ ಪ್ರಶಸ್ತಿ. ಕಾರಂತ, ಶಿವರಾಮ ಕಾರಂತ. ಇಷ್ಟು 8 ಜನ, ನಾನು 7 ಜನ ಹೇಳಿದೆ ಕಾಣಿಸ್ತದೆ. ಶಿವರಾಮ ಕಾರಂತ ಕನ್ನಡದ ಕಡಲ ತೀರದ ಭಾರ್ಗವ ಅಂತ ಹೇಳಿ ಪ್ರಸಿದ್ಧರಾದಂಥವರು. ಹೀಗೆ 8 ಜನರ ಟಿಪ್ಪಣಿಯನ್ನು ನೀವು ಮಾಡಿ ಮುಂದೆ ನಿಮ್ಗೆ IAS KAS ಪರೀಕ್ಷೆ ಬೇಕಾದಾಗ ಅದು ಉಪಯೋಗ ಆಗ್ತದೆ. ಯಾವುದು ಉಪಯೋಗ ಇಲ್ಲದಿಲ್ಲ. ನಾವು ಏನೇ ಪ್ರಯತ್ನ ಮಾಡಿದ್ರೆ ಅದಕ್ಕೆ ಫಲ ಇದ್ದೇ ಇರ್ತದೆ. ಆ ಫಲದ ದೃಷ್ಟಿಯಿಂದಲೇ ನಾವು ಕೆಲಸ ಮಾಡಬಾರ್ದು, ನಮ್ಮ ಬೆಳವಣಿಗೆಯ ದೃಷ್ಟಿಯಿಂದ ನಾವು ಕೆಲಸ ಮಾಡಬೇಕಾಗ್ತದೆ. ಈಗ ಬೇಂದ್ರೆಯವರ ಕುರಿತು ಒಂದೇ ಒಂದು ಕವಿತೆಯನ್ನ ನಾನು ಪ್ರಸ್ತುತಪಡಿಸ್ತಾ ಆ ಹಿನ್ನೆಲೆಯಲ್ಲಿ ಬೇಂದ್ರೆಯವರ ಬಗ್ಗೆ ಕೆಲವು ಮಾತುಗಳನ್ನ ನಿಮ್ ಜೊತೆಗೆ ಹಂಚ್ಕೊಳ್ತೇನೆ. ಬೇಂದ್ರೆಯವರ ಒಂದು ಕವಿತೆ ನಾನು ಅಂತನ್ನುವಂಥದ್ದು. ಅವರು ತಮ್ಮ ಬಗ್ಗೆ ತಾವೇ ಬರ್ಕೊಂಡ್ಬಿಟ್ಟಿದ್ದಾರೆ ಅಂತ, ನಾನು ಅಂತ. ಆ ಬೇಂದ್ರೆಯವರು ಹುಟ್ಟಿದ್ದಲ್ಲಿ ಸತ್ತಿದ್ದಲ್ಲಿ ಅಂತ ಅನ್ನೋದಕ್ಕಿಂತಲೂ, ಯಾವಾಗ ಹುಟ್ಟಿದ್ರು ಯಾವಾಗ ಸತ್ರು ಅಂತ ಅನ್ನೋದಕ್ಕಿಂತಲೂ ಹೇಗೆ ಬದುಕಿದ್ರು, ನಾವೆಲ್ಲ ಹೇಗೆ ಬದುಕಬೇಕು, ನಮ್ಮ ಜೀವನದ ಬಗ್ಗೆ ಹೇಳಿದ್ರು ಕಲ್ಲಂಭಟ್ರು ಈಗ ತಾನೆ. ಜೀವನ ಪಾವನ ಆಗ್ಬೇಕು ಅಂತ ಹೇಳಿ ಬೇಂದ್ರೆ ಅವರು ಹೇಳ್ತಾರೆ. ನಮ್ಮ ಜೀವನ ಏನಾಗ್ಬೇಕು?
ಪಾವನ ಆಗ್ಬೇಕು. ಆಗ ಸಾರ್ಥಕತೆಯನ್ನು ಪಡೆದದ್ದು. ನಮ್ಮ ಜೀವನ ಪಾವನವಾಗಬೇಕಾದ್ರೆ ನಮಗೆ ಮುಖ್ಯವಾಗಿ ಇಂಥ ಸಾಹಿತಿಗಳನ್ನೆಲ್ಲ ನಾವು ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿದಾಗ ನಮ್ಮ ಜೀವನ ಪವಿತ್ರವಾಗ್ತದೆ, ಪಾವನವಾಗ್ತದೆ. ರಸವೇ ಜನನ, ವಿರಸ ಮರಣ, ಸಮರಸವೇ ಜೀವನ, ಕವಿ ಬೇಂದ್ರೆಯವರ ಮುಖ್ಯ ಸಂದೇಶ. ಈ ಒಂದೇ ಒಂದು 6 ಶಬ್ದಗಳಿದ್ದಾವೆ ಇದರಲ್ಲಿ. ರಸವೇ ಜನನ, ವಿರಸ ಮರಣ, ಸಮರಸವೇ ಜೀವನ. 2, 4, 6, ಹೌದಲ್ಲ? 6 ಶಬ್ದಗಳಿದ್ದಾವೆ. ಈ 6 ಶಬ್ದಗಳನ್ನಿಟ್ಕೊಂಡು ದಿನಗಟ್ಟಲೆ ಮಾತಾಡಬಹುದು. ಅದು ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು, ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣ ಗುಡಿಗಟ್ಟಿ ನಿಂತಂತ ಮೂರ್ತಿ ನಾನು, ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಜ್ಯೋತಿ ನಾನು, ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿ ನಾನು, ನನ್ನ ತಾಯ ಹಾಲು ನೆತ್ತರವ ಕುಡಿದಂತ ಜೀವಂತ ಮಮತೆ ನಾನು. ನಾನು ಅಂತನ್ನುವಂಥ ಕವಿತೆ, ಸಣ್ಣ ಕವಿತೆ. ಅದರಲ್ಲಿ ಯಾರ್ಯಾರು ತಮ್ಮ ತಾಯಂದಿರು ಅಂತ ಜನ್ಮ ಕೊಟ್ಟ ತಾಯಿಯಿಂದ ಮೊದಲು ಮಾಡಿ ಎಲ್ಲ ತಾಯಿಯರನ್ನ ಸ್ಮರಣೆ ಮಾಡ್ತಾರೆ. ಮೊದಲನೇದಾಗಿ ಏನ್ ಹೇಳ್ತಾರೆ? ವಿಶ್ವಮಾತೆ, ಈ ಜಗತ್ತಿನ ಮಾತೆ, ಆದಿಶಕ್ತಿ, ಜಗನ್ಮಾತೆ ಅಂತ ಹೇಳ್ತೇವೆ. ಆ ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಕೀರ್ತಿ ಮೊದಲನೇದಾಗಿ ಬೇಂದ್ರೆಯವರು ಕನ್ನಡಕ್ಕೊಂದು ಕೀರ್ತಿ ಇದ್ದಂಗೆ ಆಯ್ತು, ಕೀರ್ತಿ ನಾನು. ಆಮೇಲೆ ಎರಡನೇದಾಗಿ ಕೋಟಿ ಕಾರ್ತಿಕೋತ್ಸವದಲ್ಲಿ, ಕಾರ್ತಿಕೋತ್ಸವ ಅಂತಂದು ಗೊತ್ತು, ಶ್ರಾವಣ ಕಾರ್ತಿಕ ಇವೆಲ್ಲ ಹೆಣ್ಮಕ್ಳಿಗೆ ಕಾರ್ತಿಕೋತ್ಸವ ಅಂತಂದು ಬೆಳಕಿನ ಹಬ್ಬ, ದೀಪ ಹಚ್ಚುವ ಹಬ್ಬ ಅಂತ. ಆ ಭರತ ಮಾತೆಯ ಕೋಟಿ ಕಾರ್ತಿಕೋತ್ಸವದಲ್ಲಿ ಮಿನುಗುತಿಹ ಮಿನುಗುತಿಹ ಜ್ಯೋತಿ ನಾನು ಅಂತ ಹೇಳ್ತಾರೆ. ಅಲ್ಲಿ ಜ್ಯೋತಿ. ಆಮೇಲೆ ನಾಲ್ಕನೇದಾಗಿ ಕನ್ನಡದ ತಾಯಿ ತಾವರೆಯ ಪರಿಮಳ ಉಂಡು ಬೀರುತಿಹ ಗಾಳಿ ನಾನು. ನೋಡಿ, ಕನ್ನಡ ತಾಯಿ, ಕನ್ನಡದ ತಾಯಿ ನಮ್ಮೆಲ್ಲರ ತಾಯಿ, ಹೌದಲ್ಲ? ನಮ್ಮ ನಾಡಗೀತೆ ಇದೆ ಅಲ್ಲ, ಯಾವ್ದದು ನಾಡಗೀತೆ? ಯಾವ್ದು ನಮ್ದು? ಹೇಳಕ್ಕೆ ಭಯ ಪಡ್ತಿರಲ್ಲ ಯಾಕೆ? ದಿನ ಹೇಳೋದಿಲ್ಲ ನೀವು ನಾಡಗೀತೆ? ಜೈ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ಹೀಗೆ ಕನ್ನಡದ ತಾಯಿ, ಆ ಕನ್ನಡದ ತಾಯಿ ತಾವರೆಯ ಪರಿಮಳಗೊಂಡು ಬೀರುತಿಹ ಗಾಳಿ ನಾನು. ಪರಿಮಳ ಯಾವಾಗಲೂ ಬೀಸ್ತಾ ಹೋಗ್ಬೇಕು ಗಾಳಿಯಲ್ಲಿ, ಅಂತ ಗಾಳಿ ಬೇಂದ್ರೆಯವರು ಅಂತ. ಆಮೇಲೆ ಕೊನೆಗೆ ನನ್ನ ತಾಯಿ, ನನಗೆ ಜನ್ಮ ಕೊಟ್ಟ ತಾಯಿ, ನನ್ನ ತಾಯಿಯ ಹಾಲು ನೆತ್ತರವ ಕುಡಿದಂತ ಜೀವಂತ ಮಮತೆ ನಾನು. ನನ್ನ ತಾಯಿಯ ಹಾಲು ನೆತ್ತರವ, ಹಾಲಿನ ಜೊತೆಗೆ ನೆತ್ತರು, ತಾಯಿ ಅಂತಂದ್ರೆ ಅಷ್ಟು ವಾತ್ಸಲ್ಯ, ಅಷ್ಟು ಪ್ರೀತಿ. ಆ ತಾಯಿಯ ನೆತ್ತರವ ಕುಡಿದಂತ ಜೀವಂತ ಮಮತೆ ನಾನು. ಮಮತೆ, ಮಮತೆಗೆ ಸಾಕಾರ ರೂಪ ಯಾರು ಅಂತಂದ್ರೆ ತಾಯಿ, ವಾತ್ಸಲ್ಯದ ಪ್ರತಿರೂಪ ಆ ತಾಯಿ ಅಂತ. ಆ ತಾಯಿಯ ಹಾಲನ್ನುಂಡು ಬೆಳೆದಂತ ಮಮತೆ, ಅದಕ್ಕೆ ಒಲವಿನ ಕವಿ ಅಂತ ಹೇಳ್ತಾರೆ ಬೇಂದ್ರೆ ಅವರನ್ನು. ಒಲವೇ ನಮ್ಮ ಬದುಕು ಅಂತ ಹೇಳ್ತಾರೆ. ನಮ್ಮ ಬದುಕು GS ಅಮ್ಮು ಶ್ರೇಷ್ಠ ವಿಮರ್ಶಕರು, ಅವರು ಬರೆದಂತ ಒಂದು ಬೇಂದ್ರೆಯವರ ಕುರಿತಾದ ಎಲ್ಲ ಗ್ರಂಥಗಳ ವಿಮರ್ಶಾ ಕೃತಿ ಇದು ಅಂತನ್ನುವಂಥದ್ದು. ಇಷ್ಟು ಹೇಳಿ ನಿಮಗೆಲ್ಲ ಒಳ್ಳೇದಾಗಲಿ ಅಂತೇಳಿ ಹೇಳ್ತಾ ನನ್ನ ಮಾತು.
ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮ ವಿದ್ವತ್ಪೂರ್ಣ ಅಷ್ಟೇ ಅರ್ಥಪೂರ್ಣ ನುಡಿಗಳೊಂದಿಗೆ ಬೇಂದ್ರೆಯವರ ಸಂಪೂರ್ಣ ಜೀವನವನ್ನ ನಾವು ಇಲ್ಲಿ ಕಟ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂತಂದ್ರೆ ಅವರ ಈ ಕಿರು ಅನ್ನೋದೇ ಚೊಕ್ಕ ಉಪನ್ಯಾಸದಲ್ಲಿ ವಿಶೇಷವಾಗಿ ಇಡೀ ಭರತ ಮಾತೆಯ ಬಗ್ಗೆ, ಕನ್ನಡ ಮಾತೆಯ ಬಗ್ಗೆ, ವಿಶ್ವಮಾತೆಯ ಬಗ್ಗೆ, ಭೂಮಾತೆಯ ಬಗ್ಗೆ ಮತ್ತು ಹೆತ್ತ ಮಾತೆಯ ಬಗ್ಗೆ ಸಂಪೂರ್ಣವಾಗಿ ತಿಳ್ಕೋಬೇಕಾದ ಅದನ್ನೇ ನಾವು ವಿದ್ಯಾರ್ಥಿಗಳಾದವರು. ಆ ಒಂದು ಹಿನ್ನೆಲೆಯಲ್ಲಿ ತಮ್ಮ ವಿಶೇಷ ಉಪನ್ಯಾಸವನ್ನ ನಮ್ಮೆಲ್ಲರೂ ಕೂಡ ಸಾಧ್ಯ ಮಾಡಿಕೊಟ್ಟಿದ್ದಾರೆ. ಅವರ ಒಂದು ವಿದ್ವತ್ಪೂರ್ಣ ಉಪನ್ಯಾಸಕ್ಕೆ ಒಂದು ಜೋರಾದ ಚಪ್ಪಾಳೆ ಸಾಧ್ಯ ಆಗಲಿ. ನಮ್ಮ ಚೇತನ ಸಾಹಿತ್ಯ ಸಂಸ್ಥೆ ಮತ್ತು ದಲಿತ ಸಾಹಿತ್ಯ ಪರಿಷತ್ ಯಾವತ್ತಿಗೂ ಕೂಡ ಅವರಿಗೆ ಕೃತಜ್ಞತೆಗಳನ್ನ ಅರ್ಪಿಸ್ತದೆ. ಇನ್ನಷ್ಟು ಮತ್ತಷ್ಟು ಅವಕಾಶಗಳು ಅವರ ವಿಶೇಷ ಉಪನ್ಯಾಸಗಳನ್ನ ಕೇಳುವ ಸೌಭಾಗ್ಯವನ್ನ ನಮ್ಮ ಈ ಎರಡು ಪರಿಷತ್ತುಗಳು, ಚೇತನ ಸಾಹಿತ್ಯ ಸಂಸ್ಥೆ ಮತ್ತು ದಲಿತ ಸಾಹಿತ್ಯ ಪರಿಷತ್ತು ಇನ್ನು ಮುಂದಿನ ತೀರ್ಮಾನಗಳಲ್ಲಿ ಪದೇ ಪದೇ ಪುಂಖಾನುಪುಂಖವಾಗಿ ನೀಡಲಿ ಅಂತೇಳಿ ನಾವೆಲ್ಲರೂ ಕೂಡ ಆಶಿಸ್ತಾ ಒಂದು ಜೋರಾದ ಚಪ್ಪಾಳೆಯಲ್ಲಿ ಧನ್ಯವಾದ ಅರ್ಪಿಸೋಣ. ಹಾಗೇನೆ ನಿಮ್ಮ ಮಧ್ಯದಲ್ಲಿ ಒಬ್ಬ ಛಾಯಾಗ್ರಾಹಕರು ನಿಂತಿದ್ದಾರೆ. ಅವರ ಹೆಸರು ರುದ್ರೇಶ್ ಅಂತೇಳಿ. ನಮ್ಮ ಸ್ಥಳೀಯರಲ್ಲ ಅವರು, ದೂರ ಅಭಿಮಾನಿಯಾಗಿ ಒಲುಮೆಯಿಂದ ಬಂದು ಈ ಇಡೀ ಕಾರ್ಯಕ್ರಮದ ಸರಣಿಯನ್ನ ತಾವು ಸೆರೆ ಹಿಡಿಲಿಕ್ಕತ್ತಿದೆ. ಅವರಿಗೆ ಚೇತನ ಸಾಹಿತ್ಯ ಸಂಸ್ಥೆ ಮತ್ತು ದಲಿತ ಸಾಹಿತ್ಯ ಸಂಸ್ಥೆ ನಮ್ಮೆಲ್ಲ ಸಾಹಿತ್ಯ ಬಳಗ ಚಿರಋಣಿಯಾಗಿರುತ್ತೆ ಸರ್. ಧನ್ಯವಾದಗಳು ತಮಗೂ ಕೂಡ. ಈ ಸಂದರ್ಭದಲ್ಲಿ ನಮ್ಮ ಇನ್ನೊಂದು ತಲೆಗಂಬ ಅಂದ್ರೆ ನಮ್ಮ ಸಾಹಿತ್ಯ ಚಟುವಟಿಕೆಗಳ ನಡೀಲಿಕ್ಕೆ ಸದಾ ನಮ್ಮಂತವ್ರನ್ನ ಬಡಿದೆಬ್ಬಿಸ್ತಿರ್ತಾರೆ, ಅಂದ್ರೆ ಪ್ರೇರೇಪಿಸ್ತಿರ್ತಾರೆ. ಅಂತಹವರು ನಿಮ್ಮ ನಲ್ಮೆಯ ಉಪನ್ಯಾಸಕರು ಡಾಕ್ಟರ್ ದಯಾನಂದ್ ಕಿನ್ನಾಳ್ ಸರ್ ಅವರ ನುಡಿಗಳನ್ನ ನಾವೀಗ ಆಲಿಸೋಣ.
ಅನಂತತೆ ಬೇಕು, ಭಯ ಬೇಕು ಅವರಿಗೆ. ನಾವು ಒಂದು ರೀತಿ ಕಡಿವಾಣ ಹಾಕಿ ಕೊಟ್ಟರೆ ಮಾತಾಡೋದಕ್ಕೆ ಪಾಪ ಪದಗಳು ಸಾಲೋದಿಲ್ಲ. ಅಂತ ಅದ್ಭುತವಾಗಿರ್ತಕ್ಕಂಥ ಭಾಷಣ ಮಾಡುವಂತ ಒಂದು ಹಿಡಿತವನ್ನು ಸಾಧನೆ ಮಾಡಿರ್ತಕ್ಕಂಥವ್ರು ಇವರು ರಾಘವೇಂದ್ರ ಸರ್ ಅವರೇ. ಹೊಸಪೇಟೆಯಲ್ಲಿ ಬಹಳಷ್ಟು ಜನ ಕಲಾವಿದರನ್ನ, ಸಾಹಿತಿಗಳನ್ನ, ಪ್ರತಿಭೆಗಳನ್ನು ಹುಡುಕಿ ಹುಡುಕಿ ಈ ಸಮಾಜಕ್ಕೆ ಪರಿಚಯ ಮಾಡುವಂತ ಸಂಗೀತ ಭಾರತೀಯ ಸಂಸ್ಥಾಪಕರಾಗಿರ್ತಕ್ಕಂಥ HV Kalamath sir ಅವರೇ, ನನ್ನ ಗೆಳೆಯ ಜಂಬನಾಥ್ ಅವರು ಚೇತನ ಸಂಸ್ಥೆಯ ಅಧ್ಯಕ್ಷರು, ಅವರು ನಾವು ಬಹಳ ಚಿತ್ತವಾಡಿಗೆಯಲ್ಲಿ ಆಡಿ ಬೆಳೆದಿರ್ತಕ್ಕಂಥವ್ರು. ಮುಂಜಾನೆ ಎದ್ದು ಅಂಗಡಿ ಕದ ತೆಗೆದ ಹೋದ್ರೆ ಮತ್ತೊಂದು ಅಂಗಡಿಗೆ ಹೋಗ್ತಾರೆ. ಜೀವನ ಅನ್ನುವಂಥ ಅಂಗಡಿ ತೆಗೆದ್ರೆ ವ್ಯಾಪಾರ ಬಹಳ ಆಗ್ತದೆ, ಲಾಭ ಬಹಳ ಆಗ್ತದೆ.
ತಮ್ಮ ಇಂಚರವನ್ನ ಕೂಡಿಸಿ ನಮ್ಮೆಲ್ಲರೂ ಕೂಡ ಸಂಗೀತ ಸುಧೆಯ ಮೂಲಕ ಮನಸ್ಸೂರೆಗೊಂಡಿದ್ದಾರೆ. ಡಾಕ್ಟರ್ ಪೂರ್ಣಿಮಾ ಮೇಡಮ್ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸೋಣ, ಜೋರಾದ ಚಪ್ಪಾಳೆಯೊಂದಿಗೆ. ಅದೇ ರೀತಿಯಲ್ಲಿ ಇನ್ನೋರ್ವ ಗಾಯಕರು ಮತ್ತು ಮಾರ್ಗದರ್ಶಕರಾಗಿರ್ತಕ್ಕಂಥ ನಾಗರಾಜ್ ಸತ್ತರ್ ಸರ್ ಅವರ ಒಂದು ಕಂಠಸಿರಿಯಿಂದ ಒಂದು ಎರಡು ಭಾವಗೀತೆಗಳನ್ನ ನಾವೀಗ ಆಲಿಸೋಣ.
ಮೇಲೆ ಆಸೀನರಾದಂತಹ ಎಲ್ಲ ಗಣ್ಯರೇ, ಬಹಳ ಮುಖ್ಯವಾಗಿ ನನ್ನನ್ನು ಇಲ್ಲಿ ಕರ್ಕೊಂಡ್ ಬಂದಿದ್ದೆ ಬೇಂದ್ರೆ ಅಜ್ಜ. ಬೇಂದ್ರೆ ಕಾರ್ಯಕ್ರಮ, ಬೇಂದ್ರೆ ಅಂದ್ರೆ ನನಗೆ ಬಹಳ ಪ್ರೀತಿಯ ಕವಿ. ಜೊತೆಗೆ ಇದು ನನ್ನ ಶಾಲೆ, ನನ್ನ ಕಾಲೇಜ್. ಗರ್ವದಿಂದ ಹೇಳ್ತಾ ಇದ್ದೀನಿ, ಇದು ನನ್ನ ಕಾಲೇಜ್. ನಾನಿಲ್ಲಿ 17 ವರ್ಷ 6 ತಿಂಗಳ ಕೆಲಸ ಮಾಡಿದ್ದೀನಿ. ಪ್ರಾಯಶಃ ಈಗ ಸೆಕೆಂಡ್ ಇಯರ್ನವರು ಮುಗಿದು ಹೋಗಿರ್ಬೇಕು. ನಾನು ನಿಮ್ಗೆ ಯಾರಿಗೂ ಪಾಠ ಮಾಡಿಲ್ಲ ಅನ್ಕೊಂಡಿದ್ದೀನಿ. ಬಂದಿದ್ದ ನಿಮ್ಗೆ? ಇಲ್ಲ, ಈಗಾಗಲೇ ಮುಗಿದಿದೆ. ಸೊ ನಾನು ಈಗಾಗಲೇ 1.5 ವರ್ಷ ಆಯ್ತು ರಿಟೈರ್ಮೆಂಟ್ ಆಗಿ. ಈ ಸಂದರ್ಭದಲ್ಲಿ ಬಹಳ ನನಗೆ ಅದಕ್ಕೋಸ್ಕರ ಈ ಕಾಲೇಜಿಗೆ ಬರ್ಲಿಕ್ಕೆ ನನಗೆ ಯಾವ್ದು ಮುಜುಗರ ಇಲ್ಲ. ನಮ್ ಕಿನ್ನಾಳ್ ಸರ್ ಜೊತೆಗೆ ಸಾಕಷ್ಟು ಕಾರ್ಯಕ್ರಮಗಳನ್ನ ನಾವು ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಅದ್ಭುತವಾದಂತಹ ಇಬ್ಬರು ಸಾಹಿತಿಗಳು, ಕಿನ್ನಾಳ್ ಸರ್ ಮತ್ತು ಪಾರ್ವತಿ ಮೇಡಮ್ ಅವರು, ಅವರಿಬ್ರು ಮಾತುಗಳನ್ನ ಕೇಳ್ತಾ ಇದ್ರೆ ಹಂಗೆ ಕೇಳ್ತಾನೆ ಇರ್ಬೇಕು ಅನ್ಸುತ್ತೆ. ಮತ್ತೆ ಇವತ್ತು ನಮ್ಗೆ ಉಪನ್ಯಾಸ ನೀಡಿದಂತಹ ರಾಘವೇಂದ್ರ ಸರ್ ಅವರು ಎಂಥ ಅದ್ಭುತ ವೈಚಾರಿಕತೆ ಅವರಲ್ಲಿದೆ. ಅವರು ಇವತ್ತು ನನಗೇನು ಕೇಳ್ದಂಗೆ ಆಗ್ಲಿಲ್ಲ.
ಅವ್ರ ಉಪನ್ಯಾಸ ಕೇಳಕ್ಕೋಸ್ಕರನೇ ಬಂದೆ, ಬಟ್ ಸ್ವಲ್ಪ ಹೇಳಿದ್ರು ಅವರು. ಯಾಕಂದ್ರೆ ನೀವು ಮಕ್ಕಳಿದ್ರಿ, ಅವರು ನಿಮ್ಮ ಮಟ್ಟಕ್ಕೆ ಇಳಿದು ಹೇಳಿದ್ರಿಂದ ಅವರು ಸ್ವಲ್ಪ ವಿಷಯವನ್ನ ಪ್ರಸ್ತಾಪ ಮಾಡಿದ್ರು. ಅವ್ರ ಮಾತುಗಳನ್ನ ಗಂಟೆಗಟ್ಲೆ ಅಲ್ಲ, ಈ ಬೇಂದ್ರೆ ಅಂದ್ರೇನೆ ಹೀಗೆ ಮಾತು ಮಾತು ಮತಿಸಿ ಬಂದ ನಾದದ ನವನೀತ, ಹಿಗ್ಗ ಬೀರಿ ಹಿಗ್ಗಲಿತ್ತು ತನ್ನ ತಾನೇ ಪ್ರೀತ, ಅರ್ಥವಿಲ್ಲ ಸ್ವಾರ್ಥವಿಲ್ಲ ಬರಿಯ ಭಾವಗೀತ. ಅದನ್ನ ಒಂದು ಭಾವಗೀತ ಅಂತ ಹೇಳ್ತಾರೆ. ಭೃಂಗದ ಬೆನ್ನೇರಿ ಬಂತು ಕಲ್ಪನಾ ವಿಲಾಸ, ಮಸೆದ ಗಾಳಿ ಪಕ್ಕ ಬಡಿಯುತ್ತಿತ್ತು ಸಹಜ ಪ್ರಾಸ, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ. ಏನು ಏನು ಜೇನು ಜೇನು ಏನೇ ಗುಂಗುಂ ಗಾನ, ಓಂಕಾರದ ಶಂಕನಾದಕ್ಕಿಂತ ಕಿಂಚಿ ದೂನ, ಕವಿಯ ಏಕತಾನ ಕವನದಂತೆ ನಾದ ಲೀನ, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ. ಎಲ್ಲೆಲ್ಲೂ ಸೃಷ್ಟಿದೇವಿಗಿಟ್ಟ ಧೂಪ ಧೂಮ, ಲಹರಿ ಲಹರಿ ಕಂಪ ಬಳ್ಳಿ ಚಿತ್ತರಂಗ ಭೂಮ, ದಾಂಗುಡಿಗಳ ಬಿಡುತ್ತಲಿತ್ತು ಅರಳಲಿತ್ತು ಪ್ರೇಮ, ಮಿಂಚಿ ಮಾಯವಾಗುತ್ತಿತ್ತು ಒಂದು ಮಂದಹಾಸ. ಏನ್ ಪದಗಳಿವು! ನಮಗೂ ಬಹಳ 20 ವರ್ಷ ಆದ್ರೂ ಅರ್ಥ ಮಾಡ್ಕೊಳಕ್ ಆಗಿದ್ದಿಲ್ಲ. ಈಗ ನೀವು ಕೇಳ್ತೀರಿ, ಆಹಾ ಎಷ್ಟ್ ಚೆನ್ನಾಗಿದಾವಲ್ಲ ಅಷ್ಟೇ. ಈಗ ಏನ್ ಕಲ್ತಿರ್ತೀರೋ ಇದನ್ನ 20 ವರ್ಷ ಆದ್ಮೇಲೆ ಮತ್ತೊಮ್ಮೆ ನೀವು ಅದನ್ನ ರಿಕಾಲ್ ಮಾಡ್ಕೊಂಡಾಗ ಆ ಸಾಹಿತ್ಯದ ಒಳ ಮರ್ಮ ನಿಮ್ಗೆ ಅರ್ಥ ಆಗುತ್ತೆ. ನೀವು ವಚನ ಕಲೀರಿ, ದಾಸರ ಪದ ಕಲೀರಿ, ಭಾವಗೀತೆಗಳು ಕಲೀರಿ, ಜಾನಪದ ಗೀತೆಗಳು ಕಲೀರಿ, ಇವೆಲ್ಲ ಈಗ ಕಲಿತಾ ಇರ್ತೀರಿ, ಅವು ರಿಟೈರ್ ಆದ್ಮೇಲೆ ಅರ್ಥ ಆಗ್ತಾವ. ಸೊ ಇಂಥ ಒಂದು ಸಂದರ್ಭದಲ್ಲಿ ನಮ್ಮ ಕವಿಗಳು, ಕುವೆಂಪು, ಮೊನ್ನೆ ಕುವೆಂಪು ಅವ್ರ ಮನೆಗೆ ಹೋಗಿದ್ದೆ ನಾನು. ಕುವೆಂಪು ಅವ್ರ ಮನೆನೂ ನೋಡಿ ಬಂದೆ, ಬೇಂದ್ರೆ ಅವ್ರ ಮನೆಯನ್ನು ನೋಡಿಲ್ಲ, ನಮ್ ಕಿನ್ನಾಳ್ ಸರ್ ನೋಡಿದ್ದಾರೆ, ಇನ್ನೊಂದ್ಸರಿ ಅವ್ರನ್ನ ಕರ್ಕೊಂಡು ಹೋಗಿ ಬರ್ತೇನೆ. ಈ ಕವಿಗಳ ಬಗ್ಗೆನೆ ಒಂದು ಹಾಡನ್ನು ಹೇಳಿ ಬೇಂದ್ರೆ ಅವರ ಒಂದು ಕವಿತೆಯನ್ನ ಹೇಳ್ತೇನೆ. ಓ ಕನ್ನಡದ ಕವಿಗಳೇ, ಕವಿಗಳೇ ಋಷಿಗಳೇ, ತಲೆಬಾಗಿ ನಮಿಪೆ ಕನ್ನಡದ ಕವಿಗಳೇ.
ಬಾರೋ ಸಾಧನ ಕೇರಿಗೆ ಮರಳಿ ಊರಿಗೆ, ಬಾರೋ ಸಾಧನ ಕೇರಿಗೆ ಮರಳಿ ಊರಿಗೆ, ಮಳೆಯು ಎಳೆಯುವ ತೇರಿಗೆ.
ನಾಗರಾಜ್ ಅವರು ಇವತ್ತು ಬೇಂದ್ರೆ ದಿನಾಚರಣೆಯ ವಿಶೇಷ ಸಂದರ್ಭದಲ್ಲಿ ಒಂದು ವಿಶೇಷ ಮಾತನ್ನ ಆಡಿದ್ರು. ಏನ್ ಆಡಿದ್ರು ಅಂತಂದ್ರೆ, ಪೂರ್ಣಿಮಾ ಅವರಿಗೆ ಡಾಕ್ಟರ್ ಪೂರ್ಣಿಮಾ ಅಂತ ಕರೀತಾರೆ. ಇನ್ನು ಮುಂದೆ ಅವ್ರು ಡಾಕ್ಟರ್ ಪೂರ್ಣಿಮಾ ಆಗ್ಲಿ ಅಂತ ಹೇಳಿ ನಾವೆಲ್ಲರೂ ಹಾರೈಸೋಣ. ಇದು ಬೇಂದ್ರೆಯವರ ಆಶೀರ್ವಾದ ಅನ್ನುವಂತಹ ಮಾತನ್ನ ನಾನು ಹೇಳ್ತಾ ಇದ್ದೀನಿ.
ಧನ್ಯವಾದಗಳು ಸರ್. ಅದೇ ರೀತಿಯಲ್ಲಿ ಪ್ರೀತಿಯ ವಿದ್ಯಾರ್ಥಿಗಳೇ, ನೆನಪಿರಲಿ, ಒಂದು ವಿಶೇಷ ಪ್ರಕಟಣೆ ಇದೆ ನಿಮಗೆ. ಯಾಕಂದ್ರೆ ಸದಾಕಾಲ ಸಂಪರ್ಕ ದೂರವಾಣಿಗಳನ್ನು ನಿಮ್ಮೊಟ್ಟಿಗೆ ಇಟ್ಟು ನೀವು ಆಟ ಆಡ್ತಕ್ಕಂಥವ್ರು ಅಲ್ಲ. ಇವತ್ತು ಬಿಡದೆ ನೀವು ನಾಳೆ ಸಂಜೆ 5:45ಕ್ಕೆ Rudresh kotenadu ಹಾಗೂ ಹೆಸರಾಗು ಜಗದ ಯೂಟ್ಯೂಬ್ ಚಾನೆಲ್ ಮೂಲಕ ಈ ಇಡೀ ಕಾರ್ಯಕ್ರಮ ಸರಣಿಯ ನೇರ ಪ್ರಸಾರ ಇರ್ತದೆ. ತಾವೆಲ್ಲರೂ ಕೂಡ ತಪ್ಪದೇ ನೋಡ್ಬೇಕು. ನೋಡ್ತೀರಲ್ಲ? ಇಷ್ಟಪಡ್ತೀರಲ್ಲ? ಅಂದ್ರೆ ಲೈಕ್ ಮಾಡ್ಬೇಕು. ಜೊತೆಗೆ ಇನ್ನೊಂದೇನು, ನೀವೇ ಹೇಳ್ಬಿಟ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಕಾರ್ಯಕ್ರಮವನ್ನ ವೀಕ್ಷಿಸಿ ಅರ್ಥೈಸ್ಕೊಳ್ಬೇಕು. ಈ ಸಂದರ್ಭದಲ್ಲಿ ಈ ನಮ್ಮ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನ ಎಲ್ಲ ಉಪನ್ಯಾಸಕ ವರ್ಗಕ್ಕೆ, ಜೊತೆಗೆ ಇಷ್ಟೊತ್ತು ತಾವೆಲ್ಲರೂ ಕೂಡ ಸಾವಧಾನ ಪೂರ್ವಕ.